75ರ ವಸಂತದಲ್ಲಿರುವ ಹಿರಿಯ ಪತ್ರಕರ್ತ ಗಂಗಾಧರ ಮಟ್ಟಿ ಹಾಗೂ 60 ವರ್ಷ ತುಂಬಿದ ಹಿರಿಯ ಪತ್ರಕರ್ತ ಜಯಪ್ರಕಾಶ್ ಕುಕ್ಕೆಟ್ಟಿಯವರಿಗೆ sullia ಪ್ರೆಸ್ ಕ್ಲಬ್ ವತಿಯಿಂದ ಗೌರವಾರ್ಪಣೆ ಜೂನ್ 3ರಂದು ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು.
ಆ ಕಡೆ ಸಮುದ್ರ, ಈ ಕಡೆ ಹೊಳೆ, ಇದರ ನಡುವೆ ಇದ್ದವ. ಅಲ್ಲಿ ಅಷ್ಟು ಜನ ಗ್ರಾಮಾಭಿವೃದ್ಧಿ, ಸಾಂಸ್ಕೃತಿಕ, ಇಲ್ಲಿ ಬಂದ ಮೇಲೆ ಸಾಹಿತ್ಯ ಮತ್ತು ಸಂಘಟನೆಗಳಲ್ಲಿ ಬೆರೆತೆ. ಪತ್ರಿಕೆ ಉದಯವಾಣಿಯಲ್ಲಿ ಉದಯ ಸಂಪಾದ ಇತ್ತು, ಮತ್ತು ಸುದಿನ ಇತ್ತು. ಸುದಿನ 8 ಪೇಜಿ, ಪುತ್ತೂರಿಗೆ 4, sullia ಕ್ಕೆ 4. sullia ತಾಲೂಕಿನಲ್ಲಿ ಮೂಲೆ ಮೂಲೆ ನ್ಯೂಸ್ ಕೂಡ ಬೇಕಾಗಿತ್ತು. ನನಗೆ ಒಳ್ಳೆಯ ಅವಕಾಶ ಸಿಕ್ಕಿತ್ತು, ಎಲ್ಲ ಪರಿಚಯ ಆಯಿತು. ಅಲ್ಲಿ ಪ್ರಿಂಟಿಗೆ ಹೋಗ್ತಾ ಇದೆ, ಸ್ವಲ್ಪ ಜಾಗ ಇದೆ, ಬರೋದು ನನಗೆ ಕೂಡಲೇ.
ಸುದ್ದಿ ಬಿಡುಗಡೆ ಅಂತಹ ಪತ್ರಿಕೆ sullia ದಲ್ಲಿ ಆರಂಭ ಆದ ಮೇಲೆ sullia ದ ಅದೆಷ್ಟೋ ವಿಚಾರಗಳು ಜನಮಾನಸಕ್ಕೆ, ಜನರಿಗೆ ತಲುಪಲಿಕ್ಕೆ ಆರಂಭ ಆಯಿತು. ಅದುವರೆಗೆ ರಾಷ್ಟ್ರಮಟ್ಟದ ಯಾವುದೇ ಪತ್ರಿಕೆಗಳು sullia ಕ್ಕೆ ಯಾವುದೇ ಆದ್ಯತೆಯನ್ನು ಕೊಟ್ಟದ್ದಿಲ್ಲ. ಸಾಧಾರಣ ಗೊತ್ತಿದೆ, 10 ನ್ಯೂಸ್ ಕಳಿಸಿದರೆ ಒಂದು ಇಷ್ಟುದ್ದ ಬರ್ಬೋದು ಅಂಥ ಕಾಲ.
ಪ್ರೆಸ್ ಕ್ಲಬ್ ಅಧ್ಯಕ್ಷ ಹರೀಶ್ ಬಂಟ್ವಾಳರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಂಗಾಧರ ಮಟ್ಟಿ, ಶ್ರೀಮತಿ ಚಿತ್ರಾ ಮಟ್ಟಿ ಹಾಗೂ ಜಯಪ್ರಕಾಶ್ ಕುಕ್ಕೆಟ್ಟಿ, ಶ್ರೀಮತಿ ಕುಸುಮಾ ದಂಪತಿಗಳನ್ನು ಸಮಾರಂಭದಲ್ಲಿ ಶಾಲು, ಹಾರ ಹಾಗೂ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು. ಸುದ್ದಿ ಬಿಡುಗಡೆ ಪತ್ರಿಕೆಯ ಸಂಪಾದಕರಾಗಿ ನೇಮಕಗೊಂಡ ಹರೀಶ್ ಬಂಟ್ವಾಳರನ್ನ ಪ್ರೆಸ್ ಕ್ಲಬ್ ವತಿಯಿಂದ ಗೌರವಿಸಲಾಯಿತು.
96ನೇ ಇಸ್ವಿಯಲ್ಲಿ ಭಾರಿ ನಿಜವಾದ ಹೋರಾಟ ಆರಂಭ ಆಯಿತು. ಆ ಹೋರಾಟ ನನಗೆ ಕೂಡ ಸ್ವಲ್ಪ ಶಕ್ತಿ ಕೊಟ್ಟಿದ್ದು, ಮಾನಸಿಕವಾಗಿ ದೃಢತೆ ಕೊಟ್ಟಿದ್ದು. ಯಾಕಂದರೆ ನಾನು ಪೆಟ್ಟು ತಿಂದೆ, sullia ದಲ್ಲಿ ಬಂದು ಪೆಟ್ಟು ತಿಂದೆ. ಪೆಟ್ಟು ಯಾರು ನನಗೆ ಕೊಟ್ಟಿದ್ದಾರೋ ಅವರ ಎದುರುಗಡೆಯೇ ಕೆಲಸ ಮಾಡ್ತಾ ಅವರನ್ನು ಪುನಃ ನನ್ನನ್ನು ಪ್ರೀತಿಸುವಾಗೆ ಮಾಡಿಕೊಂಡೆ ಅನ್ನುವಂಥದ್ದು ನನಗೆ ಭಾರಿ ತೃಪ್ತಿ ಕೊಟ್ಟಿರುವಂಥದ್ದು. ಅದು ನನ್ನ ಹೆಗ್ಗಳಿಕೆ.
ಸಾಮಾಜಿಕ ಚಿಂತಕ ಎಂಬಿ ಸದಾಶಿವರು ಅಭಿನಂದನಾ ಭಾಷಣ ಮಾಡಿದರು.
ಇವರು ಯಾವಾಗ ಉದಯವಾಣಿಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು, ಭಾಳ ಒಂದು ತಗ್ಗಿ ಬಗ್ಗಿ ನಡೆದರು. ಯಾವತ್ತೂ ನಾನು ಪತ್ರಕರ್ತ ಅನ್ನುವಂಥ ಸೋಗಿನಲ್ಲಾಗಲಿ, ಅದಕ್ಕೆ ನನಗೊಂದು ದೊಡ್ಡ ಮಹತ್ವದ ಗೌರವದ ಸ್ಥಾನ ಇದೆ ಅನ್ನೋದನ್ನು ತೋರಿಸೋದಕ್ಕಾಗಿ ಹೋಗಲಿಲ್ಲ. ಭಾಳ ಒಂದು ತಲಸ್ಪರ್ಶಿಯಾಗಿ, ಡೌನ್ ಟು ಅರ್ತ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ, ತಲಸ್ಪರ್ಶಿಯಾಗಿ ಅವರು ಕೆಲಸ ಮಾಡಿದರು.
ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಭಾಗವಹಿಸಿದ್ರು. ಅವರು ಸಮಾರಂಭದಲ್ಲಿ ಭಾಗವಹಿಸಿದ ಪತ್ರಕರ್ತರಿಗೆ ಸಂವಿಧಾನ ಓದು ಪುಸ್ತಕ ವಿತರಣೆ ಮಾಡಿದರು.
ಆಗಿರ್ತೀರ. ನಾವೆಲ್ಲ ಒಂದು ಒಂದು ಗ್ರಾಮಕ್ಕೆ, ಒಂದು ತಾಲೂಕಿಗೆ, ಒಂದು ಗ್ರಾಮ ಸಭೆಗೆ, ನಮ್ಮ ಯೋಜನೆಗಳಿಗೆ ಸೀಮಿತವಾಗಿ ಮಾತ್ರ ಸೀಮಿತ ಆಗಿದ್ದೀವಿ. ನೀವು ಪತ್ರಕರ್ತರಂದ್ರೆ ಎಲ್ಲ ಮೊದಲೆಗಳನ್ನು ತಿಳ್ಕೊಂಡಿರ್ತಕ್ಕಂಥದ್ದು. ನಿಮ್ಮ ಮುಂದೆ ಮಾತಾಡೋದು ಸಾಮಾನ್ಯವಾಗಿ ಭಯ.
ಗಂಗಾಧರ ಕಲ್ಲಪಳ್ಳಿ ಹಿರಿಯ ಪತ್ರಕರ್ತರ ಪರಿಚಯ ಮಾಡಿದ್ರು. ಚೈತ್ರ ಮುಳ್ಯ ಪ್ರಾರ್ಥಿಸಿ ಪ್ರೆಸ್ ಕ್ಲಬ್ ಕೋಶಾಧಿಕಾರಿ ರಮೇಶ್ ನಿರಬಿದರೆ ಸ್ವಾಗತಿಸಿದ್ರು. ಶಿವಪ್ರಸಾದ್ ಆಲೆಟ್ಟಿ ಕಾರ್ಯಕ್ರಮ ನಿರೂಪಿಸಿದ್ರು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019. Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕ್ಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.